ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಗೃಹಲಕ್ಷ್ಮಿ 17ನೇ ಕಂತಿನಲ್ಲಿ ಒಂದು ಹೊಸ ಬದಲಾವಣೆ ಆಗಿದೆ. ಆ ಹೊಸ ಬದಲಾವಣೆ ಏನು ಅನ್ನೋದನ್ನ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಫಸ್ಟಿಂದ ಕೊನೆಯವರೆಗೂ ನೋಡಿ. ಹಾಗೆ ಇನ್ಮುಂದೆ ಅನ್ನಭಾಗ್ಯ ಯೋಜನೆಯ ಹಣದಲ್ಲಿ ನಿಮಗೆ ಅಕ್ಕಿಯ ಬದಲು ನಿಮ್ಮ ಖಾತೆಗೆ, ಮನೆ ಯಜಮಾನಿಯ ಖಾತೆಗೆ ಹಣವನ್ನ ವರ್ಗಾವಣೆಯನ್ನ ಮಾಡ್ತಾ ಇದ್ರು. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯಾಗಿ ನಿಮಗೆ ಹಣ ವರ್ಗಾವಣೆ ಆಗೋದಿಲ್ಲ. ಅದರ ಬದಲು ಖಾತೆಗೆ ಏನು ಹಣ ಕೊಡ್ತಾ ಇದ್ರು ಅದ್ರ ಬದಲು ನಿಮಗೆ ಅಕ್ಕಿಯನ್ನೇ ಕೊಡ್ತಾರೆ. ಹೇಗೆ ಅಕ್ಕಿಯನ್ನ ಕೊಡ್ತಾರೆ, ಎಲ್ಲಿ ಹೋಗಿ ನೀವು ಪಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ಸಂಕ್ಷಿಪ್ತವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದ್ರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಲತಾ ನವೀನ್ ಕನ್ನಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ವಿಡಿಯೋಕ್ಕೆ ಸಪೋರ್ಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಫಾಲೋ ಮಾಡಿ. ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ಆ ಚಾನಲ್ಗೂ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ವಿಚಾರವನ್ನ ಹೇಳಬೇಕು. ತುಂಬಾ ಜನ ಕೇಳ್ತಾ ಇದ್ರಿ, ಗೃಹಲಕ್ಷ್ಮಿ ಯೋಜನೆ 16ನೇ ಕಂತಿನ ಹಣ ನಮಗ್ ಬಂದಿಲ್ಲ, ಸೊ ಯಾವಾಗ ಬರುತ್ತೆ, ಯಾವಾಗ ಜಮಾ ಆಗತ್ತೆ? ನೀವ್ ಹೇಳ್ತಾ ಇದ್ರಿ ಗೃಹಲಕ್ಷ್ಮಿ ಯೋಜನೆಯ 16 ಮತ್ತು 17ನೇ ಕಂತಿನ ಹಣ ಒಟ್ಟಿಗೆ 4000 ಜಮಾ ಆಗತ್ತೆ ಅಂತ, ಬಟ್ ನಮ್ಗೆ 2000 ಮಾತ್ರ ಬಂದಿದೆ ಅಂತ ಹೇಳ್ತಾ ಇದ್ರಿ. ಇನ್ನು ಕೆಲವೊಂದಿಷ್ಟು ಜನ ಏನ್ ಹೇಳ್ತಾ ಇದ್ದೀರಿ ಅಂದ್ರೆ, ನಮ್ಗೆ ಯಾವುದೇ ರೀತಿಯಾಗಿ ಗೃಹಲಕ್ಷ್ಮಿ ಯೋಜನೆ ಹಣವೇ ಜಮಾ ಆಗಿಲ್ಲ, ಸೊ ನೀವು ಹಣ ಬಂದಿದೆ ಅಂತ ಹೇಳ್ತಾ ಇದ್ದೀರಾ, ಎಲ್ಲಿ ನಮಗೆ ಕ್ಲಾರಿಟಿ ಕೂಡ ಸಿಕ್ಕಿಲ್ಲ, ಹಣ ಕೂಡ ಬಂದಿಲ್ಲ, ಹೇಗೆ ಹಣ ಬಂದಿದೆ ಅದನ್ನ ಫಸ್ಟ್ ಐಡೆಂಟಿಫೈ ಮಾಡಿ ಕರೆಕ್ಟಾಗಿ ಹೇಳಿ, ಸುಳ್ಳು ಸುದ್ದಿನ ಯಾಕೆ ಹೇಳ್ತೀರಾ ಅಂತ. ಇನ್ನೊಂದು ವಿಚಾರವನ್ನ ಹೇಳಬೇಕು ಅಂದ್ರೆ ಸ್ನೇಹಿತರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ ಹಣವನ್ನ ರಿಲೀಸ್ ಮಾಡಿದ್ದಾರೆ. ಇಲ್ಲಿ ಸಾಕಷ್ಟು ಜನರ ಮಹಿಳೆಯರ ಖಾತೆಗೆ 16ನೇ ಕಂತಿನ ಹಣ ಜಮಾ ಆಗಿದೆ. ನಾನು ಪರ್ಟಿಕ್ಯುಲರ್ ಆಗಿ ಇದೇ ಜಿಲ್ಲೆ ಅಂತ ಹೇಳಕ್ ಬರಲ್ಲ, ಯಾಕಂದ್ರೆ ಕೆಲವೊಂದಿಷ್ಟು ಜನ ಬೆಂಗಳೂರಲ್ಲಿ ಇರುವಂತವರಿಗೆ ಬಂದಿದೆ, ಅದೇ ಕೆಲವೊಂದಿಷ್ಟು ಜನ ಬೆಂಗಳೂರಲ್ಲಿ ಇಲ್ಲದೆ ಇರೋರಿಗೂ ಕೂಡ ಬಂದಿದೆ ಅಂತಾನೆ ಹೇಳ್ಬೋದು. ಈ ರೀತಿಯಾಗಿ ಹಣ ಬಂದಿದೆ. ಸೊ ಇಲ್ಲಿ ನೀವು ನನ್ನ ಹಿಂದಿನ ವಿಡಿಯೋ ಆಗಿರ್ಬೋದು ಅಥವಾ ಈಗ ಮಾಡಿರುವಂಥ ವಿಡಿಯೋದಲ್ಲೇ ಬೇರೆಯವರು ಕಮೆಂಟ್ ಕೂಡ ಮಾಡ್ಬೋದು, ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿದೆ ಅಂತ. ಸೊ ಈ ರೀತಿ ಇರಬೇಕಾದ್ರೆ ಯಾರೂ ಕೂಡ ಸುಮ್ಮನೆ ನೀವು ಫೇಕ್ ಸುದ್ದಿ ಹೇಳ್ತಾ ಇದ್ದೀರಾ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ ಯಾರಿಗೂ ಅಂತ ಸುಮ್ಮನೆ ಕಮೆಂಟನ್ನು ಮಾಡಬೇಡಿ. ಇಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ 100% ಹೇಳ್ಬೇಕಂದ್ರೆ ಗೃಹಲಕ್ಷ್ಮಿ ಯೋಜನೆಯ 16ನೇ ಕಂತಿನ 2000 ಹಣ ಜಮಾ ಆಗಿದೆ. ಸಾಕಷ್ಟು ಜನ ಮಹಿಳೆಯರಿಗೆ ಜಮಾ ಆಗಿದೆ. ಇಲ್ಲಿ 100ರಲ್ಲಿ 40% ಅಷ್ಟು ಜನ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ 2000 ಹಣ ಜಮಾ ಆಗಿದೆ. ಇನ್ನು ಕೆಲವೊಂದಿಷ್ಟು ಜನ ಮಹಿಳೆಯರಿಗೆ ಖಂಡಿತವಾಗ್ಲೂ ಜಮಾ ಆಗಿಲ್ಲ. ನಾನು ಅದನ್ನು ಕೂಡ ಒಪ್ಕೊಂತೀನಿ, ಯಾಕಂದ್ರೆ ನಿಮಗ್ ಬಂದಿದೆ, ಇವ್ರಿಗೆ ಬಂದಿದೆ, ನಿಮಗೂ ಬಂದಿರತ್ತೆ ಅಂತ ನಾನು ಹೇಳಲ್ಲ. ಯಾಕಂದ್ರೆ ಒಬ್ರೊಬ್ರಿಗೆ ಬಂದಿದೆ, ಒಬ್ರೊಬ್ರಿಗೆ ಬಂದಿಲ್ಲ. ಇಲ್ಲಿ ನಾನು ಹೇಳ್ತಾ ಇರೋದು 16ನೇ ಕಂತಿನ ಹಣ ಮಾತ್ರ ಜಮಾ ಆಗಿದೆ, 17ನೇ ಕಂತಿನ ಹಣ ಖಂಡಿತ ಜಮಾ ಆಗಿಲ್ಲ. ಸೊ ಇದು ಕೂಡ ಕ್ಲಾರಿಟಿಯನ್ನ ಕೊಡ್ತೀನಿ. ನೀವು ಹೇಳ್ತಾ ಇದ್ರಿ ಮತ್ತೆ 2000 ಪ್ಲಸ್ 2000 ಒಟ್ಟಿಗೆ 4000 ಜಮಾ ಆಗತ್ತೆ ಅಂತ. ಇಲ್ಲಿ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹೇಳಿದ್ದಾರೆ. ಮುಂಚೆ ಏನ್ ಮಾಡ್ತಾ ಇದ್ರು, ರಾಜ್ಯ ಸರ್ಕಾರದಿಂದ ಹಣ DBT ಮುಖಾಂತರ ಬ್ಯಾಂಕಿಗೆ ಟ್ರಾನ್ಸ್ಫರ್ ಆಗ್ತಿತ್ತು. ಬ್ಯಾಂಕಿಂದ ಹಣವನ್ನ ಹಾಗೆ ಆ ಖಾತೆಗಳ ಮಹಿಳೆಯರ ಖಾತೆಗೆ ಜಮಾ ಮಾಡ್ತಾ ಇದ್ರು. ಆದ್ರೆ ಈಗೇನಾಗಿದೆ, ಹೊಸದಾಗಿ ರೂಲ್ಸ್ ಮಾಡಿದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ. ಗೃಹಲಕ್ಷ್ಮಿ ಯೋಜನೆ ಹಣ ತಾಲೂಕ್ ಕಡೆ ಹೋಗುತ್ತೆ, ಅಲ್ಲಿಂದ ತಾಲೂಕ್ ಆಫೀಸ್ ಕಡೆಯಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಕಚೇರಿಗೆ ಏನು ಹೋಗುತ್ತೆ, ಅಲ್ಲಿಂದ ಮಹಿಳೆಯರ ಖಾತೆಗೆ ಹಣ ಜಮಾ ಆಗ್ತಿದೆ. ಆ ಒಂದು ಕಾರಣಕ್ಕೋಸ್ಕರ ಡಿಲೇ ಆಗ್ತಿದೆ ಬಿಟ್ರೆ ಬೇರೆ ಏನು ಕಾರಣ ಇಲ್ಲ ಸ್ನೇಹಿತರೆ. ಯಾರು ಕೂಡ ನಮ್ಗೆ ಹಣ ಬರಲ್ಲ ಅಥವಾ ನಮ್ಮ ಹಣ ಏನಾದ್ರು ಕ್ಯಾನ್ಸಲ್ ಆಗ್ಬಿಟ್ಟಿದ್ಯಾ, ನಮ್ಮ ಅರ್ಜಿ ಏನಾದ್ರು ಕ್ಯಾನ್ಸಲ್ ಮಾಡ್ಬಿಟ್ಟಿದಾರಾ ಅಂತ ನೀವು ಯಾರು ತಪ್ಪಾಗಿ ತಿಳ್ಕೊಳಕ್ ಹೋಗ್ಬೇಡಿ. ಅದ್ರ ಬಗ್ಗೆ ಕೂಡ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕ್ಲಾರಿಟಿ ಕೊಟ್ಟಿದ್ದಾರೆ. ನಿಮ್ಮ ಹಣಕ್ಕೆ ನಾವು ಯಾವುದೇ ರೀತಿ ಮೋಸ ಮಾಡಲ್ಲ, ನಿಮ್ಗೆ ಏನು ತಲುಪಬೇಕಾಗಿತ್ತ ಗೃಹಲಕ್ಷ್ಮಿ ಯೋಜನೆ ಹಣ, ಆ ಹಣ ಖಂಡಿತ ತಲುಪತ್ತೆ. ಪ್ರತಿಯೊಬ್ಬರ ಮಹಿಳೆಯರಿಗೆ ಏನ್ ಸಿಗತ್ತೋ ಆ ಹಣ ಖಂಡಿತ ತಲುಪೋ ಹಾಗೆ ನನ್ನ ಕಡೆಯಿಂದ ಮಾಡ್ತೀನಿ, ಆದಷ್ಟು ಬೇಗ ತಲುಪತ್ತೆ ಅಂತ ಕೂಡ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗೆ 17ನೇ ಕಂತಿನ ಹಣ ಬರತ್ತೆ ಅಂತ ಹೇಳಿದ್ರೆ ಇನ್ನೂ ಕೂಡ ಬಂದಿಲ್ಲ ಅಂತ ನೀವು ಕೇಳ್ಬೋದು. ಇದೇ ಗೃಹಲಕ್ಷ್ಮಿ ಯೋಜನೆ 17ನೇ ಕಂತಿನ ಹಣವನ್ನು ಕೂಡ ಇದೇ ತಿಂಗಳು, ಅಂದ್ರೆ ಈಗ ಮಾರ್ಚ್ ಸ್ಟಾರ್ಟ್ ಆಗಿದೆ, ಇವತ್ತು ಮಾರ್ಚ್ 3 ನಾನು ವಿಡಿಯೋ ಮಾಡ್ತಾ ಇರೋದು. ಕೆಲವರು ಇವತ್ತೇ ನೋಡ್ತೀರಾ, ಕೆಲವರು 4ನೇ ತಾರೀಕು ಕೂಡ ನೋಡ್ತೀರಾ. ಈ ಮಾರ್ಚ್ ತಿಂಗಳಲ್ಲಿ 10ನೇ ತಾರೀಕು ಒಳಗಡೆನೆ 17ನೇ ಕಂತಿನ ಹಣವನ್ನು ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಈ ಸರಿ ನೀವು ನೋಡ್ಬೋದು, DBT ಮುಖಾಂತರ ಇಲ್ಲಿ ತಾಲೂಕು ಆಫೀಸಿಗೆ ಹೋಗಿ, ಅಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಕಚೇರಿಗೆ ಹೋಗಿ ಅಲ್ಲಿಂದ ಹಣ ಟ್ರಾನ್ಸ್ಫರ್ ಆಗ್ತಿದೆ. ಬಟ್ ಅದಕ್ಕೆ ಡಿಲೇ ಆಗ್ತಿದೆ, ಬದ್ ಬಿಟ್ರೆ ಬೇರೆ ಏನಿಲ್ಲ. ತುಂಬಾ ಜನ ಏನ್ ಮಾಡ್ತಿದ್ದೀರಾ ಅಂದ್ರೆ ಹಣ ಬಂದಿಲ್ಲ ಅಂತ ಪೋಸ್ಟ್ ಆಫೀಸಿಗೆ ಹೋಗೋದು ಅಥವಾ ಬ್ಯಾಂಕಿಗೆ ಹೋಗಿ ವಿಚಾರಿಸೋದು, ಈ ತರ ಎಲ್ಲ ಟೆನ್ಷನ್ ಮಾಡ್ಕೊಂತಾ ಇದ್ದೀರಾ, ನಮ್ಮ ಅರ್ಜಿ ಕ್ಯಾನ್ಸಲ್ ಆಗಿದೆಯಾ ನೋಡಿ ಅಂತ. ಯಾರು ಕೂಡ ಆ ಕೆಲಸವನ್ನ ಮಾಡಕ್ ಹೋಗ್ಬೇಡಿ. ಇನ್ನು ಕೆಲವರು ಏನ್ ಮಾಡಿದೀರಾ ಅಂದ್ರೆ ಗೃಹಲಕ್ಷ್ಮಿ ಯೋಜನೆಗೆ ಹೊಸದಾಗಿ ಅರ್ಜಿಯನ್ನ ಹಾಕಿದ್ದೀರಾ. ಈ ಅರ್ಜಿಯನ್ನ ಹಾಕ್ದವ್ರಿಗೆ ಹಣ ಬರತ್ತಾ ಅಂತ ಕೇಳ್ತಾ ಇದ್ದೀರಾ. ನೀವು ಹಾಕಿರುವಂತ ಅರ್ಜಿ ಸಕ್ಸಸ್ಫುಲ್ ಆಗಿದ್ದು ಖಂಡಿತ ನಿಮ್ಗೆ ಹಣ ಜಮಾ ಆಗತ್ತೆ ಸ್ನೇಹಿತರೆ. ಇನ್ನೊಂದು ವಿಚಾರವನ್ನ ಹೇಳ್ತೀನಿ ಅನ್ನಭಾಗ್ಯ ಯೋಜನೆ ಬಗ್ಗೆ. ಸೊ ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕ್ಲಾರಿಟಿ ಸಿಕ್ತು ಅನ್ಕೊಂತೀನಿ. ಅನ್ನಭಾಗ್ಯ ಯೋಜನೆ ಬಗ್ಗೆ ಹೇಳೋದಾದ್ರೆ, ಸೊ ಅನ್ನಭಾಗ್ಯ ಯೋಜನೆ ಹಣೆಯಲ್ಲಿ ನಿಮ್ಗೆ ಮುಂಚೆ ಏನಿತ್ತು, ಇಬ್ರಿದ್ರೆ 360 ರೂಪಾಯಿ ಕೊಡ್ತಾ ಇದ್ರು, 4 ಜನ ಇದ್ರೆ 1 ಕೆಜಿ ಅಕ್ಕಿಗೆ 34 ರೂಪಾಯಿ ತರ, 5 ಜನ ಇದ್ರೆ, 6 ಜನ ಇದ್ರೆ ಈ ರೀತಿಯಾಗಿ ಹಣವನ್ನ ಮನೆಯ ಯಜಮಾನಿಯ ಖಾತೆಗೆ ಹಣವನ್ನ ಪ್ರತಿ ತಿಂಗಳು ಟ್ರಾನ್ಸ್ಫರ್ ಮಾಡ್ತಾ ಇತ್ತು. ಇಲ್ಲಿ ಏನಾಗ್ತಾ ಇತ್ತು ಅಂದ್ರೆ ಒಂದ್ ಜನ ಮಹಿಳೆಯರಿಗೆ ಹಣ ಬರ್ತಾ ಇತ್ತು, ಇನ್ನೊಂದಿಷ್ಟು ಜನ ಮಹಿಳೆಯರಿಗೆ ಪಾಪ ಹಣನೇ ಬರ್ತಾ ಇಲ್ಲ. ಎಷ್ಟೋ ಜನ 2-3 ತಿಂಗಳಿಂದ ಹಣ ತಗೊಂಡೇ ಇದ್ದವ್ರು ಇದ್ದಾರೆ. ಕೆಲವರಿಗೆ ಈಗ ಪ್ರೆಸೆಂಟ್ ಆಗಿ ಅನ್ನಭಾಗ್ಯ ಯೋಜನೆ ಹಣವೂ ಜಮಾ ಆಗಿದೆ, ಗೃಹಲಕ್ಷ್ಮಿ ಯೋಜನೆ ಹಣವೂ ಕೂಡ ಜಮಾ ಆಗಿದೆ, ಪೆನ್ಷನ್ ಕೂಡ ಬಂದಿದೆ. ಆದ್ರೆ ಇನ್ನು ಕೆಲವರಿಗೆ ಗೃಹಲಕ್ಷ್ಮಿ ಬಂದಿಲ್ಲ, ಅನ್ನಭಾಗ್ಯ ಬಂದಿಲ್ಲ, ಪೆನ್ಷನ್ ಕೂಡ ಬಂದಿಲ್ಲ. ಈ ತರ ಕನ್ಫ್ಯೂಷನ್ ಕೂಡ ಸಾಕಷ್ಟು ಜನ ಮಹಿಳೆಯರಿಗೆ ಆಗಿದೆ ಅಂತಾನೆ ಹೇಳ್ಬೋದು. ಒಂದು ಕ್ಲಾರಿಟಿಯನ್ನ ಕೊಡೋದಾದ್ರೆ ಸ್ನೇಹಿತರೆ, ಇಲ್ಲಿ ಏನಂದ್ರೆ ಇನ್ನು ಮುಂದೆ ಅನ್ನಭಾಗ್ಯ ಯೋಜನೆ ಹಣ ಏನು ಮಹಿಳೆಯರ ಖಾತೆಗೆ ಬರ್ತಾ ಇತ್ತಲ್ಲ ಅದು ಬರೋದಿಲ್ಲ. ಅದ್ರ ಬದಲು ನಿಮ್ಗೆ ಅಕ್ಕಿ ಕೊಡ್ತಾರೆ. ಈಗ ಮೊದ್ಲು ಮುಂಚೆ ಮನೆಯಲ್ಲಿ ಎಷ್ಟು ಜನ ಇರ್ತೀರೋ ಅಷ್ಟು ಜನಕ್ಕೆ ಎಷ್ಟು ಅಕ್ಕಿಯನ್ನ ಕೊಡ್ತಾ ಇದ್ದಾರೆ ನೋಡಿ. 5 ಕೆಜಿ ಅಕ್ಕಿ, 5 ಕೆಜಿ ಏನು ನಿಮ್ಗೆ ಹಣವನ್ನ ಕೊಡ್ತಾ ಇದ್ರು, 10 ಕೆಜಿ ಕೊಡ್ತೀವಿ ಅಂತ ಹೇಳಿದ್ರಲ್ಲಿ. ಇನ್ ಮುಂದೆ ಆ ತರ ಮಾಡೋದಿಲ್ಲ, ಹಣವನ್ನೇ ಕೊಡ್ತಾ ಇದ್ರಲ್ಲ ಅದ್ರ ಬದಲು ಅಕ್ಕಿಯನ್ನೇ ನಿಮ್ಮ ಖಾತೆಗೆ ಜಮಾ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆಯ ಸಚಿವರಂತ ಮುನಿಯಪ್ಪ ಅವರು ಆಲ್ರೆಡಿ ಒಂದು ಏನಂತ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಈ ಹಿಂದೂ ಕೂಡ ಇದೇ ತರ ಕ್ಲಾರಿಟಿಯನ್ನ ಕೊಟ್ಟಿದ್ರು, ಬಟ್ ಆಮೇಲೆ ಹಣವನ್ನೇ ವರ್ಗಾವಣೆ ಮಾಡಿದ್ರು. ಈ ಸರಿ ಕೂಡ ಅದೇ ಹೇಳಿದ್ದಾರೆ, ಫೆಬ್ರವರಿ ತಿಂಗಳಿಂದಾನೇ ಕೊಡ್ತೀವಿ ಅಂತ. ಈಗ ಆಲ್ರೆಡಿ ನೀವು ಗೊತ್ತಿದೆ, ಫೆಬ್ರವರಿ ತಿಂಗಳಿಂದ ಈಗ ಆಲ್ರೆಡಿ ಅಕ್ಕಿಯನ್ನು ತಗೊಂಡ್ಬಿಟ್ಟಿದ್ದೀರಾ ನೀವು. ಮಾರ್ಚಲ್ಲಿ ಏನ್ ಮಾಡ್ತಾರೆ ಅಂತ ಗೊತ್ತಾಗತ್ತೆ. ಆದ್ರೆ ಕ್ಲಾರಿಟಿ ಕೊಟ್ಟಿರೋದು ಈ ತರ ಹೇಳಿದಾರೆ ಅವರು, ಇನ್ ಮುಂದೆ ನಾವು ಹಣವನ್ನ ಕೊಡಲ್ಲ, ನಮ್ಮಲ್ಲಿ ಸಾಕಷ್ಟು ಏನು ಅಕ್ಕಿ ಇದೆ, ನಾವೇ ಅಕ್ಕಿಯನ್ನ ಕೊಡ್ತೀವಿ, ಹಣವನ್ನ ಕೊಡೋದಿಲ್ಲ ಅಂತ ಹೇಳಿ ಒಂದು ಕ್ಲಾರಿಟಿಯನ್ನ ಕೊಟ್ಟಿದ್ದಾರೆ. ಬಟ್ ಅಕ್ಕಿ ಕೊಟ್ಟ ಮೇಲೆ ಗೊತ್ತಾಗತ್ತೆ, ಅನ್ನ ನಿಮ್ಗೆ ಹಣ ಬಂದ್ಮೇಲೆ ಗೊತ್ತಾಗತ್ತೆ, ಅದಂತೂ ಹೌದು. ಯಾಕಂದ್ರೆ ಈಗ ಆಲ್ರೆಡಿ 2 or 3 times ಇದೇ ರೀತಿ ರಿಪೀಟ್ ಮಾಡಿರೋದಕ್ಕೆ ನಾನು ನಿಮ್ಗೆ ಈ ಮಾತನ್ನ ಹೇಳ್ತಾ ಇರೋದು ಸ್ನೇಹಿತರೆ. ಅದು ಬಿಟ್ಟು ಬೇರೆ ಏನಿಲ್ಲ. ಸಾಕಷ್ಟು ಜನರಿಗೆ ಬೇಜಾರಾಗ್ಬಿಟ್ಟಿದೆ, ಗೃಹಲಕ್ಷ್ಮಿ ಯೋಜನೆ ಹಣ ಬಂದಿಲ್ಲ, ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ಇದು ಏನ್ ಹೇಳ್ತಿದ್ದೀರಾ, ಹೇಳಿದ್ದನ್ನೇ ಹೇಳ್ತಾ ಇದ್ದೀರಾ ವಿಡಿಯೋದಲ್ಲಿ ಕುತ್ಕೊಂಡು, ನಿಮ್ಗೇನು 50,000 ಸಂಬಳ ಬರುತ್ತೆ, 20,000 ಸಂಬಳ ಬರುತ್ತೆ, 30,000 ಸಂಬಳ ಬರುತ್ತೆ ಅಂತ. ಖಂಡಿತ ಇಲ್ಲ. ಇಲ್ಲಿ ಹಣ ಬರುತ್ತೆ ಅಂತ ನೀವು ಅನ್ಕೊಂಡಿರ್ತೀರಾ, ಹಣ ಎಷ್ಟು ಬರುತ್ತೆ ಅಥವಾ ಹಣನೇ ಬರಲ್ವಾ ಅನ್ನೋದು ನಮಗ್ ಮಾತ್ರ ಗೊತ್ತಿರುತ್ತೆ. ಸೊ ಇಲ್ಲಿ ಹಣ ವಿಡಿಯೋ ಮಾಡಿದ ತಕ್ಷಣ ಹಣ ಬರುತ್ತೆ ಅನ್ನೋದು ಖಂಡಿತ ಶುದ್ಧವಾದ ಸುಳ್ಳು, ಯಾರು ನಂಬಕ್ ಹೋಗ್ಬೇಡಿ. ಇಲ್ಲಿ ನೀವು ಸ್ವಲ್ಪ ಓದ್ಕೊಂಡು ನಿಮ್ಗೆ ಎಜುಕೇಟೆಡ್ ಆಗಿದ್ರೆ ನಿಮಗೂ ಕೂಡ ಅರ್ಥ ಆಗತ್ತೆ, ಯಾವಾಗ ಹಣ ಬರುತ್ತೆ, ಎಷ್ಟು ಆದ್ರೆ ಹಣ ಬರುತ್ತೆ, ಹೇಗ್ ಹಣ ಬರುತ್ತೆ ಅನ್ನೋದು ಗೊತ್ತಿರುತ್ತೆ. ಸುಮ್ನೆ ಬಾಯಿಗೆ ಬರುತ್ತೆ ಅಂತ ಒಂದೊಂದು ಮಾತಾಡೋದಲ್ಲ, ಅದನ್ನ ಬಿಟ್ಬಿಡಿ. ಸೊ ನಮ್ಗೆ ಅರ್ಥ ಆಗತ್ತೆ. ಯಾಕಂದ್ರೆ ಎಷ್ಟೋ ಜನ ಈಗ ಗೃಹಲಕ್ಷ್ಮಿ ಯೋಜನೆಯಿಂದ ಫೀಸ್ ಕಟ್ತಾ ಇದ್ದಾರೆ ಮಕ್ಕಳಿಗೆ, ಆ ಜೊತೆಗೆ ನೀವು ನೋಡ್ತಾ ಇರ್ಬೋದು ಟ್ಯಾಬ್ಲೆಟ್ ಖರ್ಚುಗಳಿಗೆ ಆಗ್ತಿದೆ, ಮನೆ ಖರ್ಚುಗಳಿಗೆ ಆಗ್ತಿದೆ, ಅಥವಾ ಹೆಣ್ಮಕ್ಳಿಗೆ ಏನೋ ಒಂದು ಚಿಕ್ಕ ಪುಟ್ಟ ಉಪಯೋಗಕ್ಕಾಗ್ತಿದೆ, ಮಕ್ಕಳಿಗೆ ಉಪಯೋಗಕ್ಕಾಗ್ತಿದೆ, ಬೇರೆ ಬೇರೆ ರೀತಿಯಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಉಪಯೋಗ ಆಗ್ತಿದೆ. ಅದಂತೂ ನಾನು 100% ಒಪ್ಕೊಂತೀನಿ. ಆದ್ರೆ ಈ ತರ ಹಣ ಬರ್ಲಿಲ್ಲ ಅಂತ ಹೇಳ್ಬಿಟ್ಟು ನೀವು ವಿಡಿಯೋ ಮಾಡಿದವರಿಗೆ ಕೋಪವನ್ನ ಮಾಡ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಇನ್ನೊಂದು ವಿಚಾರವನ್ನ ಹೇಳ್ಬೇಕು ಸ್ನೇಹಿತರೆ, ಇಲ್ಲಿ ಕೆಟ್ಟದಾಗಿ ಕಮೆಂಟ್ ಮಾಡೋದನ್ನ ಫಸ್ಟ್ ಬಿಟ್ಬಿಡಿ. ಒಬ್ರು ಯಾರೋ ಮಂಜುನಾಥ್ ಅಂತಾನೆ ಏನೋ ಸಮಥಿಂಗ್ ಇದೆ, ಸುಮ್ಮನೆ ಬಾಯಿಗೆ ಬಂದಂಗೆ ಒಂದಿಷ್ಟು ಕಮೆಂಟ್ ಮಾಡೋದು, ಅವ್ರ ಮನೇಲಿ ಯಾರು ಹೆಣ್ಮಕ್ಳಿಲ್ವೋ, ಅಥವಾ ಅವ್ರ ಮನೇಲಿ ಮಾತಾಡೋದನ್ನ ಕಲ್ಸಿರೋದೇ ಹೀಗೇನೋ, ಅಥವಾ ಅವ್ರು ಕಲ್ತಿರೋ ಬುದ್ಧಿನೇ ಇದೇನೋ, ಅವರು ಈಗ ನಮ್ಮ ಜೊತೆ ಹೇಗೆ ಮಾತಾಡ್ತಾರೋ ಅವ್ರ ಅಪ್ಪ ಅಮ್ಮ ಅಕ್ಕ ತಂಗಿ ಹೆಂಡತಿ ಮಕ್ಳ ಜೊತೆಗೂ ಅದೇ ಥರ ಮಾತಾಡ್ತಾರೆ ಅನ್ನೋದು ನನಗೆ ಅರ್ಥ ಆಗುತ್ತೆ. ಸೊ ನಿನ್ನ ಕಮೆಂಟ್ಗಳನ್ನು ಒಂದೇ ಮಾತು ಬ್ಲಾಕ್ ಮಾಡಿ ಬಿಸಾಕುವಂಥದ್ದು ಅಥವಾ ಡಿಲೀಟ್ ಮಾಡಿ ಬಿಸಾಕುವಂಥದ್ದು ಒಂದೇ ಮಾತು. ಸೊ ಅದನ್ನ ಡಿಲೀಟ್ ಮಾಡೋಕೆ ಹೋಗಲ್ಲ, ಯಾಕಂದರೆ ನಿನ್ನ ನೀಚ ಬುದ್ಧಿ ಎಷ್ಟಿದೆ ಅನ್ನೋದು ಇಡೀ ಪ್ರಪಂಚ ಕೂಡ ನೋಡುತ್ತೆ. ಸೊ ಅದ್ರ ಬಗ್ಗೆ ನಾನು ತಲೆನೇ ಕೆಡಿಸ್ಕೊಳಲ್ಲ, ಯಾಕಂದರೆ ನೀನು ನಿಮ್ಮ ಅಪ್ಪ ಅಮ್ಮನ ಜೊತೆಗೆ ಯಾವ ರೀತಿ ಮಾತಾಡ್ತೀಯೋ, ನಿನ್ನ ಮಕ್ಕಳ ಜೊತೆಗೆ ಯಾವ ರೀತಿ ಮಾತಾಡ್ತೀಯೋ, ನಿನ್ನ ಹೆಂಡತಿ ಜೊತೆಗೆ ಯಾವ ರೀತಿ ಮಾತಾಡ್ತೀಯೋ, ಸೊ ಬೇರೆಯವ್ರ ಜೊತೆಗೂ ಅದೇ ರೀತಿ ಮಾತಾಡ್ತೀಯ ಏನೋ. ಆದರೆ ನಿಮ್ಮ ಅಪ್ಪ ಅಮ್ಮ ನಿನ್ನ ಅಕ್ಕ ತಂಗಿಯವರೆಲ್ಲರೂ ಸುಮ್ಮನೆ ಇರ್ತಾರೆ ಅಂದರೆ ಸೊ ನಾನು ಕೂಡ ಸುಮ್ಮನೆ ಇರಲ್ಲ. ಯಾಕಂದರೆ ನೀನು ಮಾಡಿರೋಂಥ ಪಾಪ ದೇವ್ರು ನಿನ್ಗೊಂದಿನ ಕೊಟ್ಟೇ ಕೊಡ್ತಾನೆ, ಅದು ಸರಿಯಾದ ರೀತಿಯಲ್ಲಿ ಕೊಡ್ತಾನೆ. ಯಾಕಂದರೆ ನಾವು ಸರಿ ಇದೀವಿ ಅಂದರೆ ಗುರುವೆ ನಿನ್ಗೆ ಯಾಕೆ ನಿನ್ನ ಮಾತನ್ನ ನಾನು ಕೇಳಿಸ್ಕೋಬೇಕು? ನಾನು ನಿನ್ನ ಹತ್ರ ಬಂದು ಕಮೆಂಟ್ ಮಾಡೋದಾಗ್ಲಿ ಅಥವಾ ಈಗ ಜೋರು ಮಾಡಿ ಮಾತಾಡೋದಾಗ್ಲಿ ಆಗಲ್ಲ, ಡೈರೆಕ್ಟಾಗಿ ಮೀಟ್ ಮಾಡೋಕ್ಕಂತೂ 100% ಆಗಲ್ಲ. ಆದರೆ ಆ ದೇವರು ಇನ್ನೊಂದು ರೂಪದಲ್ಲಿ ನಿನಗೆ ಅದರ ಪ್ರತಿ ಏನು ಶಿಕ್ಷೆ ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತಾನೆ ಅನ್ನೋದು ನಾನು ನಂಬಿರುವ ದೇವರು ಅದನ್ನು ಕೊಟ್ಟೇ ಕೊಡ್ತಾನೆ. ಅದ್ರ ಬಗ್ಗೆ ನಾನು 100% ನಂಬ್ತೀನಿ. ಅದನ್ನು ಆದಷ್ಟು ಬೇಗ ನೀನು ಅನುಭವಿಸ್ತೀಯ ಅಂತ ಕೂಡ ನಾನು ಹೇಳ್ತೀನಿ. ಸೊ ಯಾರೇ ಆಯಿತು, ನಾನೇ ಆಗಲಿ ಅಥವಾ ಇನ್ನೊಬ್ಬರೇ ಆಗಲಿ, ಇನ್ನೊಬ್ಬರ ಮನೆ ಹೆಣ್ಮಕ್ಳಿಗೆ ಒಂದು ಮಾತಾಡೋಕ್ಕೆ ಒಂದು ಲಿಮಿಟ್ ಆಗಿರುವಂಥ ಪದಗಳಿರುತ್ತೆ. ಸೊ ಅಷ್ಟೇ ಮಾತಾಡಬೇಕು. ಸೊ ಅದನ್ನು ಬಿಟ್ಟು ಲಿಮಿಟ್ ಮೀರಿ ಮಾತಾಡಿದ್ರೆ ಅದು ನಿನಗೆ ಒಳ್ಳೇದಲ್ಲ.
ಸೊ ಇಷ್ಟೇ ಹೇಳ್ತಾ ಯಾರು ಕಮೆಂಟ್ ಮಾಡಿದಾರೆ ಅವ್ರಿಗೆ ಹೇಳ್ತೀನಿ ಸ್ನೇಹಿತರೆ, ಎಲ್ಲರಿಗೂ ನಾನು ಹೇಳಲ್ಲ. ಯಾಕಂದರೆ ಯಾರೂ ಕೂಡ ಒಬ್ಬರಿಗೆ ಗೊತ್ತಿಲ್ಲದೆ ನನ್ನ ಬಗ್ಗೆ ಏನು, ನನ್ನನ್ನು ನೀವು ಒಂದು ವೀಡಿಯೋದಲ್ಲಿ 10 ನಿಮಿಷ ನೋಡ್ತೀರಾ ಮ್ಯಾಕ್ಸಿಮಮ್ ಅಂದರೆ, ಸೊ ಅಥವಾ 15 ನಿಮಿಷ ನೋಡ್ತೀರಾ, ಅದ್ರ ನನ್ನ ಬಗ್ಗೆ ನಿಮ್ಗೆ ಏನೂ ಗೊತ್ತಿಲ್ಲ. ಸುಮ್ಮನೆ ಕಮೆಂಟ್ ಮಾಡೋದನ್ನು ದಯವಿಟ್ಟು ನಿಲ್ಲಿಸಿ. ಆದರೆ ಒಬ್ರಿಗೆ ಒಳ್ಳೇದು ಬಯಸಿ, ಕೆಟ್ಟದಂತೂ ಯಾರಿಗೂ ಬಯಸ್ಬೇಡಿ. ನಾನಾದರೂ ಅಷ್ಟೇ, ಬೇರೆಯವರಾದರೂ ಅಷ್ಟೇ. ಸೊ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತೀನಿ. ಸೊ ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರಿಗಾದರೂ ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ಸೊ ವೆಯ್ಟ್ ಲಾಸ್ ಜರ್ನಿಯನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ತುಂಬ ಜನ ಕೇಳ್ತಾ ಇದ್ರಿ, ಮೇಡಮ್ ನಿಮ್ಮ ವೆಯ್ಟ್ ಲಾಸ್ ಜರ್ನಿಯನ್ನು ಹೇಳಿ ಅಂತ. ಸೊ ನಿಮ್ಗೇನಾದ್ರು ಇಂಟ್ರೆಸ್ಟ್ ಇದ್ದರೆ ಹೇಳಿ, ನಾನು ಖಂಡಿತ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸೋಣ. ಪ್ರತಿಯೊಬ್ಬರಿಗೂ ಕೂಡ ವಿಡಿಯೋ ನೋಡೋರಿಗೆ ಗುಡ್ ನೈಟ್ ಅಂತ ಹೇಳ್ತಾ, ವಿಡಿಯೋನ ನೆಕ್ಸ್ಟ್ ಡೇ ನೋಡೋರಿಗೆ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.